ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಸ್ಯಾದಿ ಲಕ್ಷ್ಯಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವಧೀ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ. ಶ್ರೋತೃಗಳಿಗೆ ಶ್ರೀ ಗುರುಚರಿತ್ರೆಯ ನಲವತ್ತ ಐದನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಗಣೇಶಾಯ ನಮಃ, ಶ್ರೀ ಸರಸ್ವತ್ಯೈ ನಮಃ, ಶ್ರೀ ಗುರುಭ್ಯೋ ನಮಃ, ಶ್ರೀ ಕುಲದೇವತಾಯೈ ನಮಃ, ಶ್ರೀ ದತ್ತಾತ್ರೇಯ ಶ್ರೀಪಾದ ಶ್ರೀವಲ್ಲಭ ಶ್ರೀ ನರಸಿಂಹ ಸರಸ್ವತಿ ಗುರುಭ್ಯೋ ನಮಃ. ಆಗ ನಾಮಧಾರಕನು, ಸ್ವಾಮಿ ಸಿದ್ಧಮುನಿಗಳೇ, ನೀವು ಶ್ರೀ ಗುರುಚರಿತ್ರೆಯನ್ನು ಪ್ರತ್ಯಕ್ಷ ನೋಡಿರುವಿರಿ. ನಿಮ್ಮ ಭಾಗ್ಯವು ದೊಡ್ಡದು. ನೀವು ಪರಬ್ರಹ್ಮನನ್ನು ನೋಡಿದಂತೆಯೇ ಸರಿ. ಭಕ್ತವತ್ಸಲರು ಭವಸಾಗರ ತಾರಕರು ಆದ ತಮ್ಮ ದರ್ಶನದಿಂದಲೂ ಅನುಗ್ರಹದಿಂದಲೂ ಶ್ರೀ ಗುರುಚರಿತ್ರೆಯನ್ನು ಕೇಳಲು ನಮಗೆ ಅಮೃತಪಾನ ಮಾಡಿದಂತಾಗಿ ನನ್ನ ದೈನ್ಯ ಹಾಗೂ ಕಷ್ಟಗಳೆಲ್ಲ ಹೋದವು. ನಾನು ಸರ್ವ ದುಃಖ ಸುಖಗಳನ್ನು ಸಕಲಾಭೀಷ್ಟಗಳನ್ನು ಹೊಂದಿದೆನು. ದಯಾನಿಧಿಗಳೇ, ಈ ಮೊದಲು ತಾವು ಶ್ರೀಗುರುಗಳ ಸಂ ಶ್ರೀಗುರುಗಳು ಸಂಗಮದಲ್ಲಿ ಉಳಿದರೆಂದು ಹೇಳಿದಿರಿ. ಆದರೆ ಮುಂದೆ ಏನಾಯಿತೆಂದು ಹೇಳಬೇಕೆಂದು ಬೇಡಿಕೊಂಡನು. ಆಗ ಸಿದ್ಧರು, ವತ್ಸ ನಾಮಧಾರಕ, ಮರುದಿವಸ ಒಂದು ವಿಚಿತ್ರ ಸಂಗತಿಯಾಯಿತು. ಅದನ್ನು ವಿಸ್ತಾರವಾಗಿ ಹೇಳುವೆನು, ಏಕಚಿತ್ತದಿಂದ ಕೇಳು. ಸರ್ವಾಂಗದಲ್ಲಿ ಬಿಳೆ ಕುಷ್ಠವುಳ್ಳಂತಹ ನಂದಿ ಎಂಬ ಒಬ್ಬ ಬ್ರಾಹ್ಮಣನು ತನ್ನ ರೋಗ ಪರಿಹಾರಾರ್ಥವಾಗಿ ತುಳಜಾಪುರದ ತುಳಜಾ ಭವಾನಿಯ ಕಡೆಗೆ ಹೋಗಿ ಮೂರು ವರ್ಷಗಳವರೆಗೆ ಉಪವಾಸದಿಂದ ಆಕೆಯನ್ನು ಆರಾಧಿಸಿ ಬಹಳ ಕಷ್ಟಪಟ್ಟನು. ಆಮೇಲೆ ಒಂದು ದಿವಸ ಅವನ ಸ್ವಪ್ನದಲ್ಲಿ ತುಳಜಾ ಭವಾನಿಯು ಬಂದು, ಎಲೈ ಬ್ರಾಹ್ಮಣನೇ, ನೀನು ಇಲ್ಲಿಂದ ಚಂದಲಾ ಪರಮೇಶ್ವರಿ ಹತ್ತಿರ ಹೋಗು ಎಂದು ಅಪ್ಪಣೆ ಮಾಡಿದಳು. ಆ ಜಗದಂಬೆಯ ಅಪ್ಪಣೆಯಂತೆ ಅವನು ಚಂದಲಾ ಪರಮೇಶ್ವರಿ ಸ್ಥಾನಕ್ಕೆ ಬಂದು ಅಲ್ಲಿ ಮತ್ತೆ ಉಪವಾಸದಿಂದ ಏಳು ತಿಂಗಳು ಪುನಶ್ಚರಣೆ ಮಾಡಿ ನಾನಾ ರೀತಿಯಿಂದ ಕಷ್ಟಪಡುತ್ತಿರಲು ಒಂದು ದಿವಸ ಅವಚಿತವಾದ ಸ್ವಪ್ನವು ಬಿದ್ದು ಆ ಸ್ವಪ್ನದಲ್ಲಿ ಚಂದಲಾ ಪರಮೇಶ್ವರಿಯು ಬಂದು, ಎಲೈ ಸದ್ಗುಣನೇ, ಎಲೈ ಬ್ರಾಹ್ಮಣನೇ, ನೀನು ತೀವ್ರವಾಗಿ ಗಾಣಗಾಪುರಕ್ಕೆ ಹೋಗು. ಅಲ್ಲಿ ತ್ರೈಮೂರ್ತಿ ಅವತಾರಿಗಳಾದ ಶ್ರೀ ಸದ್ಗುರುಗಳು ಇರುವರು. ಅವರು ನರರೂಪ ಧಾರಣವನ್ನು ಮಾಡಿರುವರು. ಅಲ್ಲಿ ನಿನ್ನ ರೋಗವು ಹೋಗಿ ನೀನು ಉತ್ತಮ ಶರೀರವುಳ್ಳವನಾಗುವಿ ಎಂದು ಹೇಳಿದಳು. ದೇವಿಯ ಮಾತು ಕೇಳಿ ಆ ಬ್ರಾಹ್ಮಣನು, ದೇವಿ, ಬಹಳ ನೆಟ್ಟಗಾಯಿತು. ನಿನ್ನ ಕೈಯಿಂದ ನೆಟ್ಟಗೆ ಮಾಡುವುದಾಗದರೆ ಮಾಡುವುದಾಗದೆ ಆರು ತಿಂಗಳವರೆಗೆ ನನ್ನನ್ನೇಕೆ ಕಷ್ಟಪಡಿಸಿದೆ? ಜಗನ್ಮಾತೆಯಾದ ತುಳಜಾ ಭವಾನಿಯ ಅಪ್ಪಣೆಯಂತೆ ನೀನು ದೇವಿ ಎಂದು ತಿಳಿದು ನಾನು ಕೂಡಲೇ ನಿನ್ನ ಹತ್ತಿರಕ್ಕೆ ಬಂದೆನು. ನನಗೆ ನಿನ್ನ ದೇವತ್ವವು ಈಗ ಗೊತ್ತಾಗಿದೆ. ಮನುಷ್ಯರ ಹತ್ತಿರ ಹೋಗೆಂದು ನನಗೆ ನಿರೂಪವನ್ನು ಕೊಡುತ್ತಿರುವೆ. ನಿನ್ನಿಂದ ಏನೂ ಆಗಲಿಲ್ಲ. ದೇವಿ, ನಿನ್ನಲ್ಲಿ ನನ್ನ ರೋಗವು ಹೋದೀತೆಂಬ ವಿಶ್ವಾಸದಿಂದ ಬಂದೆನು. ಆಗ ನನ್ನನ್ನು ಮನುಷ್ಯರ ಹತ್ತಿರ ಕಳಿಸುತ್ತೀ ಅಂದ ಮೇಲೆ ನಿನ್ನ ದೇವತ್ವಕ್ಕೆ ಬೆಲೆ ಇಲ್ಲದಂತಾಯಿತು. ಇದು ನನ್ನ ಒಳ್ಳೆ ಭಾಗ್ಯವು, ಅಂದರೆ ನನ್ನ ದುರ್ದೈವವು.
ಮನುಷ್ಯರ ಹತ್ತಿರ ಹೋಗೆನ್ನಲಿಕ್ಕೆ ನಿನಗೆ ನಾಚಿಕೆಯಾದರೂ ಹೇಗೆ ಬರಲಿಲ್ಲ? ಏಳು ತಿಂಗಳ ಉಪವಾಸ ಮಾಡಿ ನಿನ್ನ ದೇವತ್ವವನ್ನು ತಿಳಿದೆನು. ನಾ ನೀನು ಮೊದಲೇ ಇಷ್ಟು ಹೇಳಿದ್ದರೆ ನನಗೆ ಇಷ್ಟು ಕಷ್ಟವಾಗುತ್ತಿದ್ದಿಲ್ಲ. ನೀನು ಪರಮೇಶ್ವರಿಯು, ನಿನ್ನಿಂದ ನೆಟ್ಟಗಾದೀತೆಂದು ನಾನು ಮನಸ್ಸಿನಲ್ಲಿ ದುರಾಸೆ ಮಾಡಿಕೊಂಡಿದ್ದೆನು ಎಂದು ಆ ಬ್ರಾಹ್ಮಣನು ಅನೇಕ ರೀತಿ ಕಷ್ಟ ಹೊಂದಿ ದುಃಖಿಸುತ್ತಾ, ದೇವಿ, ನಾನು ಮತ್ತೆ ಪುನಶ್ಚರಣೆ ಮಾಡುವೆನು. ಇದರಿಂದ ನನಗೆ ಸರಿಯಾಗಬೇಕು, ನೆಟ್ಟಗಾಗಬೇಕು. ಒಂದು ವೇಳೆ ನೆಟ್ಟಗಾಗದಿದ್ದರೆ ಇಲ್ಲಿಯೇ ನನ್ನ ಪ್ರಾಣವನ್ನು ಕೊಡುವೆನು ಎಂದು ನಿಶ್ಚಯ ಮಾಡಿ ಗಟ್ಟಿಯಾಗಿ ಕುಳಿತು ಬಿಟ್ಟನು. ಆಗ ಸ್ವಪ್ನದಲ್ಲಿ ಮತ್ತೆ ಆ ದೇವಿಯು ಬಂದು ಅವನಿಗೆ ಮೊದಲಿನಂತೆ ಹೇಳಿ, ಆಮೇಲೆ ತನ್ನ ಎಲ್ಲ ಪೂಜಾರಿಗಳ ಸ್ವಪ್ನದಲ್ಲಿಯೂ ಹೋಗಿ ಅವರ ಅದರಂತೆ ಹೇಳಿದ್ದಲ್ಲದೆ ಅವನನ್ನು ಗುಡಿಯಿಂದ ಹೊರಗೆ ಹಾಕುವಂತೆಯೂ ಹೇಳಿದಳು. ಬೆಳಗಾದ ಮೇಲೆ ಎಲ್ಲ ಪೂಜಾರಿಗಳು ಅವನ ಹತ್ತಿರ ಬಂದು, ಎಲೈ ಬ್ರಾಹ್ಮಣನೇ, ನಿನ್ನೆ ರಾತ್ರಿ ನಮಗೂ ಸ್ವಪ್ನವಾಗಿದೆ. ನೀನು ದೇವಿಯೊಂದಿಗೆ ಛಲವನ್ನು ಹೂಡಬೇಡ. ಆಕೆಯ ಅಪ್ಪಣೆಯಂತೆ ನೀನು ತೀವ್ರವಾಗಿ ಗಾಣಗಾಪುರಕ್ಕೆ ಹೋಗು. ಈಗ ಒಂದು ವೇಳೆ ನೀನು ಹೋಗದಿದ್ದರೆ ನಿನ್ನನ್ನು ಗುಡಿಯಿಂದ ಹೊರಗೆ ಹಾಕಿ ಗುಡಿಯೊಳಗೆ ಬರಗೊಡದಂತೆ ಮಾಡಿರಿ ಎಂದು ನಮಗೆ ದೇವಿಯ ಆಜ್ಞೆಯಾಗಿದೆ ಎಂದರು. ಇಷ್ಟಾದ ಬಳಿಕ ಆ ಬ್ರಾಹ್ಮಣನು ನಾನಾ ರೀತಿಯಿಂದ ದೇವಿಯನ್ನು ಆರಾಧಿಸಿ ಪಾರಣೆ ಮಾಡಿ ಆಕೆಯ ಅಪ್ಪಣೆಯನ್ನು ತೆಗೆದುಕೊಂಡು ಅಲ್ಲಿ ಕೂಡಲೇ ಹೊರಟನು. ಹಾಗೆಯೇ ಗಾಣಗಾಪುರಕ್ಕೆ ಬಂದು ಅಲ್ಲಿರುವ ಜನರನ್ನು ಕುರಿತು ಶ್ರೀ ಗುರುಗಳು ಎಲ್ಲಿರುವರು ಎಂದು ಕೇಳಿದನು. ಆಗ ಅಲ್ಲಿಯ ಭಕ್ತ ಜನರು, ಎಲೈ ಬ್ರಾಹ್ಮಣನೇ, ಶ್ರೀ ಗುರುಗಳು ಸಂಗಮದಲ್ಲಿ ಇರುವರು. ನಿನ್ನೆ ಶಿವರಾತ್ರಿಯ ಉಪವಾಸವು, ಪಾರಣೆಯ ದಶೆಯಿಂದ ಈಗ ಇಲ್ಲಿಗೆ ಬರುವರು ಎಂದು ಹೇಳಿದರು. ಅಷ್ಟರಲ್ಲಿ ಸಾಕ್ಷಾತ್ ಶ್ರೀ ಗುರುಗಳು ಮಠಕ್ಕೆ ಬಂದೇ ಬಿಟ್ಟರು. ಆಗ ಆ ಊರ ಜನರು ಆ ನಂದಿ ಬ್ರಾಹ್ಮಣನನ್ನು ಕುರಿತು, ನೀನು ಶ್ರೀ ಗುರುಗಳಿಗೆ ಕಾಣದಂತೆ ದೂರ ಸರಿದು ನಿಂತುಕೋ ಎಂದು ಹೇಳಿದರು. ಅದರಂತೆ ಅವನು ನಿಂತನು. ಆಗ ಭಕ್ತರು ಗುರುಗಳಿಗೆ, ಸ್ವಾಮಿ ಗುರು ಮಹಾರಾಜರೇ, ಸರ್ವಾಂಗದಲ್ಲಿ ಬಿಳೆ ಕುಷ್ಠರೋಗವುಳ್ಳ ಒಬ್ಬ ಬ್ರಾಹ್ಮಣನು ತಮ್ಮ ದರ್ಶನಕ್ಕೆ ಬಂದಿರುವನು ಎಂದು ಭಿನ್ನವಿಸಿದರು. ಆಗ ಶ್ರೀ ಗುರುಗಳು, ಆ ಬ್ರಾಹ್ಮಣನು ಸಂಶಯ ಮನಸ್ಸಿನಿಂದ ಬಂದಿರುವನು, ಆದರೂ ಎಲೈ ಶಿಷ್ಯರೇ, ಮಠದೊಳಗೆ ಅವನನ್ನು ಕರೆಯಿರಿ ಎಂದು ಹೇಳಿದರು. ಆಗ ಭಕ್ತ ಜನರು ಓಡಿ ಹೋಗಿ ಅವನನ್ನು ಕರೆದರು. ಆಗ ಆ ಬ್ರಾಹ್ಮಣನು ಬಂದು ಅಂಗಳದಲ್ಲಿ ನಿಂತು ದೂರದಿಂದಲೇ ಶ್ರೀಗುರುಗಳನ್ನು ನೋಡಿ ಸಾಷ್ಟಾಂಗ ನಮಸ್ಕಾರ ಮಾಡುತ್ತಾ ಭೂಮಿಯ ಮೇಲೆ ಉರುಳಾಡಿದನು. ಆಗ ಶ್ರೀಗುರುಗಳು, ಎಲೈ ಬ್ರಾಹ್ಮಣನೇ, ಸಂಶಯದಿಂದ ನಮ್ಮ ಹತ್ತಿರ ಯಾಕೆ ಬಂದೆ? ದೇವಿಯ ಹತ್ತಿರ ಯಾಕೆ ಹೋಗಲಿಲ್ಲ? ಸಂಶಯದ ಮನಸ್ಸಿನಿಂದ ಮನುಷ್ಯರಾದ ನಮ್ಮ ಹತ್ತಿರ ಬಂದರೆ ಏನಾಗುವುದು? ಆದ್ದರಿಂದ ಕಾರ್ಯಸಿದ್ಧಿಯು ಹೇಗಾದೀತು ಎಂದರು. ಅವರ ಮಾತು ಕೇಳಿ ಆ ಬ್ರಾಹ್ಮಣನು, ಮಹಾಸ್ವಾಮಿ, ಈಗ ನನ್ನ ಮನಸ್ಸಿಗೆ ದೇವಿಯು ಹೇಳಿದ ಮಾತು ದರ್ಶನಕ್ಕೆ ಬಂತು. ನನ್ನ ನನ್ನನ್ನು ಕ್ಷಮಿಸಿರಿ ಎಂದು ಲೋಟಾಂಗಣ ಮಾಡುತ್ತಾ ಬಂದು ನಮಸ್ಕರಿಸಿದನು. ಅಂದರೆ ಪ್ರದಕ್ಷಿಣೆ ಹಾಕುತ್ತಾ ಬಂದು ನಮಸ್ಕರಿಸಿದನು.
ಸ್ವಾಮಿ, ನಾನು ತಮೋಗುಣದಿಂದ ಅಂಧನಾಗಿ ಅಜ್ಞಾನದಿಂದ ತುಂಬಿ ಮೂರ್ಖನಾಗಿ ತಾವು ಪರಬ್ರಹ್ಮಮೂರ್ತಿಯು ಸಾಕ್ಷಾತ್ ದೇವರು ಎಂಬುದನ್ನು ತಿಳಿಯದೆ ಹೋದೆನು. ಈ ದಿವಸವು ಸುದಿವಸವು. ನಾನು ಈಗ ನಮ್ಮ ತಮ್ಮ ದರ್ಶನದಿಂದ ನಾನು ಶುದ್ಧನಾಗಿ ಧನ್ಯನಾದೆನು. ನಾನು ಪಾಪಕರ್ಮದಿಂದ ಪಾಪಿಯು ಪಾಪಾತ್ಮನು ನಿಶ್ಚಯವಾಗಿ ಪಾಪ ಸಂಭವನೂ ಆದದ್ದರಿಂದ ನನಗೆ ತಮ್ಮ ಗುರುತು ತಿಳಿಯಲಿಲ್ಲ. ಈಗ ತಮಗೆ ಶರಣು ಬಂದಿರುವೆನು. ನರಸಿಂಹ ಸರಸ್ವತಿ ಸ್ವಾಮಿಗಳೇ, ತಾವು ಭಕ್ತ ಜನಾರ್ದನರು, ಶರಣಾಗತ ವಜ್ರ ಪಂಜರರು ಎಂಬ ಬಿರುದುಳ್ಳವರು. ಈ ದಿನ ನಾನು ಪರಬ್ರಹ್ಮರಾದ ತಮ್ಮನ್ನು ಪ್ರತ್ಯಕ್ಷ ನೋಡಿದ್ದರಿಂದ ಇನ್ನು ನನ್ನ ದುಷ್ಕರ್ಮವು ಹೋಯಿತು. ಕೃಪಾಸಾಗರ ಯತಿರಾಯ, ಇನ್ನು ನನ್ನ ಮನೋರಥವು ಪೂರ್ಣವಾಯಿತು. ಸ್ವಾಮಿ, ತಾವು ಭಕ್ತ ಜನರ ಕಾಮಧೇನುವಾಗಿದ್ದು ಮನುಷ್ಯ ಜನ್ಮದಲ್ಲಿ ಅವತರಿಸಿರುವಿರಿ. ನಿಮ್ಮ ಅಂತವನ್ನು ಯಾರು ತಾನೇ ಯಾರು ಯಾರೂ ತಿಳಿಯರು. ನೀವೇ ತ್ರೈಮೂರ್ತಿ ಸ್ವರೂಪರು. ಸಗರನ ಮಕ್ಕಳನ್ನು ಪಾವನ ಮಾಡಲಿಕ್ಕೆ ಗಂಗೆಯು ಭೂಮಿಗೆ ಬಂದಂತೆ ತಾವು ಭಕ್ತರನ್ನು ಈ ಭವಸಾಗರದಿಂದ ಮುಕ್ತ ಮಾಡಲಿಕ್ಕಾಗಿ ಈ ಭೂಮಿಯ ಮೇಲೆ ಅವತರಿಸಿ ಬಂದಿರುವಿರಿ. ಪೂರ್ವದಲ್ಲಿ ಕಲ್ಲಾಗಿದ್ದ ಅಹಲ್ಯೆಗೆ ರಾಮಾವತಾರಿಯಾದ ತಮ್ಮ ಚರಣ ತಾಕಿದ ಕೂಡಲೇ ಅವಳು ದಿವ್ಯ ದೇಹವನ್ನು ಹೊಂದಿದಳು. ಅದರಂತೆ ಶ್ರೀ ಗುರುನಾಥ, ಈ ದಿನ ನೀವು ದೀನನಾದ ನನ್ನನ್ನು ಕೃಪಾದೃಷ್ಟಿಯಿಂದ ನೋಡಿ ಧನ್ಯನಾಗಿ ಮಾಡಿದಿರಿ. ಸ್ವಾಮಿ, ನನ್ನ ಮುಂಜಿವೆ ಅಂದರೆ ನನ್ನ ಉಪನಯನ ಮತ್ತು ಲಗ್ನವಾದ ಮೇಲೆ ನನ್ನ ಶರೀರದಲ್ಲಿ ಈ ಬೇನೆಯು ಉತ್ಪನ್ನವಾಯಿತು. ನನ್ನ ಹೆಂಡತಿಯು ತನ್ನ ಶರೀರವನ್ನು ಮುಟ್ಟಬೇಡವೆಂದು ಹೇಳಿ ತವರು ಮನೆಯಲ್ಲಿರುವಳು. ನನ್ನ ತಾಯಿ ತಂದೆ ಮುಂತಾದವರು ಸಹ ಮನೆಗೆ ಬರಬೇಡವೆಂದು ಹೇಳಿ ನನ್ನನ್ನು ಮನೆಯಿಂದ ಹೊರಗೆ ಹಾಕಿದರು. ಆಗ ನನಗೆ ಅಪರಿಮಿತ ದುಃಖವಾಗಿ ನಾನು ಈ ಸಂಸಾರವನ್ನು ಬಿಟ್ಟು ಹೊರಟೆನು. ಆಮೇಲೆ ತುಳಜಾಪುರಕ್ಕೆ ಹೋಗಿ ಮೂರು ವರ್ಷ ಉಪವಾಸದಿಂದ ಬಹಳ ಕಷ್ಟಪಟ್ಟು ಆರಾಧನೆ ಮಾಡಿದೆನು. ಆಗ ಆ ತುಳಜಾ ಭವಾನಿಯು ಪ್ರೀತಿಯಿಂದ ಸ್ವಪ್ನದಲ್ಲಿ ಬಂದು, ಎಲೈ ಬ್ರಾಹ್ಮಣನೇ, ನೀನು ಬಹಳ ಪಾಪಿಯಾಗಿರುತ್ತಿ. ಇಲ್ಲಿ ನಿನ್ನ ರೋಗವು ಕಡಿಮೆಯಾಗುವುದಿಲ್ಲ. ಕಾರಣ ನೀನು ಚಂದಲಾ ಪರಮೇಶ್ವರಿಯ ಕಡೆಗೆ ಹೋಗು, ಅಲ್ಲಿ ನಿನ್ನ ಪಾಪವು ನಾಶ ಹೊಂದಿ ನಿನ್ನ ರೋಗವು ಹೋಗುವುದು ಎಂದು ಕೇಳಿದಳು. ಆಗ ನಾನು ಚಂದಲಾ ಪರಮೇಶ್ವರಿಯ ಹತ್ತಿರ ಬಂದು ಸೇವೆ ಮಾಡಿ ಬಹಳ ಕಷ್ಟಪಟ್ಟೆನು. ಅದರಿಂದ ಏನೂ ಉಪಯೋಗವಾಗಲಿಲ್ಲ. ಆಗ ಆಕೆಯು ಕೃಪಾಮೂರ್ತಿಗಳಾದ ತಮ್ಮ ಹತ್ತಿರ ಹೋಗೆಂದು ಅಪ್ಪಣೆ ಮಾಡಿದಳು. ಆದರೂ ನಾನು ಅಲ್ಲಿಯೇ ಗಟ್ಟಿಯಾಗಿ ಕುಳಿತೆನು. ಆಗ ಆ ದೇವಿಯು ನನ್ನ ನಿಶ್ಚಯವನ್ನು ನೋಡಿ ನನ್ನ ಮೇಲೆ ನಿರ್ದಯಳಾಗಿ ಇವನು ಗುಡಿಯೊಳಗೆ ಬಂದ ಕೂಡಲೇ ಹೊರಗೆ ಹಾಕಿರೆಂದು ಅಲ್ಲಿಯ ಪೂಜಾರಿಗಳಿಗೆ ಆಜ್ಞೆ ಮಾಡಿದಳು. ಸ್ವಾಮಿ, ಈ ಪ್ರಕಾರ ನನ್ನ ದೈವವು ಹೀನವಾದದ್ದಾಗಿದೆ. ದೇವತೆಗಳೇ ನನ್ನ ದೆಸೆಯಿಂದ ನಿರ್ದಯ ಹೊಂದಿದ ಮೇಲೆ ಮನುಷ್ಯರು ಹೇಗೆ ನನ್ನನ್ನು ಉದ್ಧರಿಸುವರು ಎಂಬ ಸಂಶಯದಿಂದ ಕಡೆಗೆ ತಮ್ಮ ಕಡೆಗೆ ಬಂದದ್ದು ಸತ್ಯವು. ನಾನು ಸಾಯಲಿಕ್ಕೂ ಸಿದ್ಧನಾಗಿರುವೆನು. ನಾನು ಇಂಥ ಪಾಪಿಯು ಕುಷ್ಟಿಯು, ಆದ್ದರಿಂದ ಇವನು ಕುಷ್ಟಿ ಎಂದು ಜನರು ನನ್ನ ಮುಖವನ್ನು ಕೂಡ ನೋಡುವುದಿಲ್ಲ. ಅಂಗಹೀನನಾದ ನಾನು ಈಗ ಏನು ಮಾಡಲಿ? ಇದರ ದೆಸೆಯಿಂದ ಇನ್ನು ನನಗೆ ಮರಣವೇ ಉತ್ತಮವೆಂದು ನಿಶ್ಚಯ ಮಾಡಿರುವೆನು. ಯತಿವರಿಯರೇ, ಈಗ ತಮಗೆ ನನ್ನದೊಂದು ವಿನಂತಿಯಿದೆ. ಏನೆಂದರೆ, ಆಶಾಪಾಶಗಳು ನನ್ನನ್ನು ಬಿಡುವುದಿಲ್ಲ. ಕಾರಣ ಈ ನನ್ನ ಕುಷ್ಠವು ಹೋಗುತ್ತದೆಯೋ ಇಲ್ಲೋ ಅಥವಾ ಹೋಗುವುದಿಲ್ಲವೆಂಬುದನ್ನು ತಾವು ನಿಶ್ಚಯವಾಗಿ ಹೇಳಿಬಿಡಿರಿ. ಇನ್ನು ಈ ದೇಹದ ಮೇಲೆ ನನ್ನ ಪ್ರೀತಿ ಇಲ್ಲ. ನಿಮ್ಮ ಎದುರಿಗೆ ನಾನು ಪ್ರಾಣ ಬಿಡುವೆನು. ನೀವು ಶರಣಾಗತ ರಕ್ಷಕರೆಂದು ಪ್ರಸಿದ್ಧಿಯಿದೆ. ಕಾರಣ ದಯಾನಿಧಿಗಳೇ, ಈಗ ನೀವು ನನಗೆ ಏನು ಅಪ್ಪಣೆ ಕೊಡುತ್ತೀರಿ ಕೊಡಿರಿ. ದೇವಿಯು ಆಶಾಬದ್ಧನಾದ ನನ್ನನ್ನು ವ್ಯರ್ಥವಾಗಿ ಕಷ್ಟಪಡಿಸಿದಂತೆ ದಯಾನಿಧಿಗಳಾದ ತಾವು ಮಾತ್ರ ಹಾಗೆ ಮಾಡಬಾರದು ಎಂದು ಕೈಮುಗಿದನು. ಆಗ ಶ್ರೀಗುರುಗಳು ಈ ಪ್ರಕಾರದ ಅವನ ಕರುಣಾ ವಚನವನ್ನು ಕೇಳಿ ನಕ್ಕು ಸೋಮನಾಥನೆಂಬ ಬ್ರಾಹ್ಮಣನನ್ನು ಕರೆದು, ಎಲೈ ಸೋಮನಾಥನೇ, ಈ ನಂದಿ ಬ್ರಾಹ್ಮಣನನ್ನು ತೀವ್ರವಾಗಿ ಸಂಗಮಕ್ಕೆ ಕರೆದುಕೊಂಡು ಹೋಗು. ಅಲ್ಲಿ ಸಂಕಲ್ಪವನ್ನು ಹೇಳಿ ಪುಷ್ಕರ ತೀರ್ಥದಲ್ಲಿ ಸ್ನಾನ ಮಾಡಿಸಿ ಅಶ್ವತ್ಥ ಪ್ರದಕ್ಷಿಣೆ ಹಾಕಿಸಿ ಇವನು ಉಟ್ಟ ವಸ್ತ್ರವನ್ನು ದೂರ ಒಗೆಯಿಸಿ ಹೊಸ ವಸ್ತ್ರವನ್ನುಡಿಸಿಕೊಂಡು ಪಾರಣೆಗೆ ತೀವ್ರವಾಗಿ ಮಠಕ್ಕೆ ಕರೆದುಕೊಂಡು ಬರಲು ಹೇಳಿದರು. ಆಗ ಆ ನಂದಿ ಬ್ರಾಹ್ಮಣನು ವಿಧಿ ಪ್ರಕಾರ ಆ ಷಟ್ಕುಲ ತೀರ್ಥದಲ್ಲಿ ಸ್ನಾನ ಮಾಡಿ ಹೊರಗೆ ಬಂದ ಕೂಡಲೇ ಅವನ ಶರೀರದ ವರ್ಣವು ಬದಲಾಯಿತು. ಅಶ್ವತ್ಥ ಪ್ರದಕ್ಷಿಣೆ ಹಾಕಿದ ಕೂಡಲೇ ಅವನ ದೇಹವೆಲ್ಲ ಸುವರ್ಣ ವರ್ಣವಾಯಿತು. ಆಮೇಲೆ ಆ ಸೋಮನಾಥನು ಅವನಿಗೆ ಆ ಹೊಸ ವಸ್ತ್ರವನ್ನು ಕೊಟ್ಟು ಹಳೆಯ ವಸ್ತ್ರವನ್ನು ದೂರ ಒಗೆಯಲಿಕ್ಕೆ ಹೇಳಿದ ಕೂಡಲೇ ಅವನು ಅದರಂತೆ ಮಾಡಿದನು. ಆ ಹಳೆಯ ವಸ್ತ್ರವು ಬಿದ್ದ ಸ್ಥಳವು ಕೂಡಲೇ ಸೌಳು ಭೂಮಿಯಾಯಿತು. ಆಮೇಲೆ ಸೋಮನಾಥನು ತೀವ್ರವಾಗಿ ಅವನನ್ನು ಮಠಕ್ಕೆ ಕರೆದುಕೊಂಡು ಬಂದು ಶ್ರೀಗುರುಗಳ ಚರಣದ ಮೇಲೆ ಹಾಕಿದನು. ಆಗ ಸರ್ವ ಜನರು ಆಶ್ಚರ್ಯಪಟ್ಟರು. ಆಗ ಆ ನಂದಿಯು ಸಂತೋಷದಿಂದ ಶ್ರೀಗುರುಗಳಿಗೆ ನಮಸ್ಕಾರ ಮಾಡಿ ಅಪಾರವಾದ ಸ್ತೋತ್ರ ಮಾಡುತ್ತಾ ಒಳ್ಳೆಯ ಹರ್ಷದಿಂದ ಅವರ ಪಾದಗಳ ಮೇಲೆ ಉರುಳಾಡ ಹತ್ತಿದನು. ಆಗ ಶ್ರೀಗುರುಗಳು, ಎಲೈ ಬ್ರಾಹ್ಮಣನೇ, ನಿನ್ನ ಅಪೇಕ್ಷೆಯು ಪೂರ್ಣವಾಯಿತೆ, ನಿನ್ನ ಸರ್ವಾಂಗವು ಹೇಗೆ ಇದೆ ನೋಡಿಕೋ ಎಂದರು. ಅದರಂತೆ ಅವನು ತನ್ನ ದೇಹವನ್ನು ನೋಡಿಕೊಳ್ಳಲಾಗಿ ಎಲ್ಲವೂ ಚೆನ್ನಾಗಿ ಆಗಿತ್ತು. ಆದರೆ ಮೊಣಕಾಲ ಮೇಲೆ ಮಾತ್ರ ತೀರಾ ಸ್ವಲ್ಪ ಉಳಿದಿತ್ತು. ಅದನ್ನು ಕಂಡು ಅವನು ಗಾಬರಿಯಾಗಿ, ಸ್ವಾಮಿ, ಎಲ್ಲವೂ ಹೋಗಿ ಮೊಣಕಾಲ ಮೇಲೆ ಸ್ವಲ್ಪ ಮಾತ್ರ ಉಳಿದಿದೆ. ಸ್ವಾಮಿ, ತಮ್ಮ ಕೃಪೆಯುಂಟಾದ ಮೇಲೆ ಈ ರೀತಿ ಸ್ವಲ್ಪವಾದರೂ ಉಳಿಯಲಿಕ್ಕೆ ಕಾರಣವೇನು? ಮಹಾತ್ಮರೇ, ತಾವು ನನ್ನ ಮೇಲೆ ಪೂರ್ಣ ಕೃಪೆ ಮಾಡಿರಿ ಎಂದು ದಂಡವತ್ ನಮಸ್ಕಾರ ಮಾಡಿದನು. ಆಗ ಗುರುಗಳು, ಎಲೈ ವಿಪ್ರನೇ, ಮನುಷ್ಯರಿಂದ ಏನಾದೀತೆಂಬ ಸಂಶಯದಿಂದ ನೀನು ನಮ್ಮ ಹತ್ತಿರ ಬಂದ ಕಾರಣ ಅದು ಸ್ವಲ್ಪ ಉಳಿಯಿತು. ಅದು ಹೋಗಲಿಕ್ಕೆ ಒಂದು ಉಪಾಯವಿದೆ, ಹೇಳುವೆನು ಕೇಳು.
ನೀನು ನಿರಂತರ ನಮ್ಮ ಸ್ತುತಿ ರೂಪವಾಗಿ ಅಪಾರವಾದ ಕವಿತ್ವವನ್ನು ಮಾಡು, ಅದರಿಂದ ನಿನ್ನ ರೋಗವು ನಿಶ್ಚಯದಿಂದ ತೀವ್ರವಾಗಿ ಹೋಗುವುದು ಎಂದು ಹೇಳಿದರು. ಆಗ ಅವನು, ಸ್ವಾಮಿ, ನನಗೆ ಓದಲಿಕ್ಕೂ ಬರೆಯಲಿಕ್ಕೂ ಬರುವುದಿಲ್ಲ. ಮಂದಮತಿಯಾದ ನಾನು ಕವಿತ್ವವನ್ನು ಹೇಗೆ ಮಾಡಲಿ? ನೀವು ಹೇಳುತ್ತೀರಿ ನಿಜ, ಆದರೆ ನನಗೆ ಕಾವ್ಯ ಉತ್ಪತ್ತಿಯ ಜ್ಞಾನವಿಲ್ಲ, ಕವಿತ್ವದ ರೀತಿಯೂ ಗೊತ್ತಿಲ್ಲ ಎಂದು ಗುರುಚರಣದಲ್ಲಿ ತನ್ನ ಮಸ್ತಕವನ್ನಿಟ್ಟು ನಮಸ್ಕಾರ ಮಾಡಿದನು. ಆಗ ಶ್ರೀ ಗುರುಗಳು, ಎಲೈ ಬ್ರಾಹ್ಮಣನೇ, ಬಾಯಿಯನ್ನು ತೆಗೆದು ನಾಲಿಗೆಯನ್ನು ಮುಂದೆ ಮಾಡು ಎಂದು ಹೇಳಿ ಆ ನಾಲಿಗೆಯ ಮೇಲೆ ವಿಭೂತಿಯನ್ನು ಹಾಕಿದ ಕೂಡಲೇ ಅವನಿಗೆ ಜ್ಞಾನೋದಯವಾಯಿತು. ಆಗ ಅವನು ಗುರುಚರಣಗಳಲ್ಲಿ ಮಸ್ತಕವನ್ನಿಟ್ಟು ಸ್ತೋತ್ರ ಮಾಡಬೇಕೆಂದು ನಿಂತು, ಸ್ವಾಮಿ, ನನಗೆ ಏನೂ ತಿಳಿಯುವುದಿಲ್ಲ. ಇವತ್ತಿನವರೆಗೆ ತಮ್ಮ ಸೇವೆಗೆ ಸಗಡು ಸವಡು ಅಂದರೆ ಸಮಯವು ಸಿಗಲಿಲ್ಲ. ಮಾಯಾಪಾಶದಿಂದ ಸುತ್ತುಗಟ್ಟಲ್ಪಟ್ಟ ನಾನು ಈ ಗಹನವಾದ ಸಂಸಾರ ಸಾಗರದಲ್ಲಿ ಮುಳುಗುತ್ತಿದ್ದುದರಿಂದ ತಮ್ಮ ಚರಣವನ್ನು ಎಂದೂ ನೆನೆಸಲಿಲ್ಲ, ಮರೆತು ಬಿಟ್ಟೆನು. ಸಂಸಾರ ಎಂದರೆ ಮಾಯಾಜಾಲವು. ನಾನು ಎಂಬತ್ತ ನಾಲ್ಕು ಲಕ್ಷ ಜಾತಿಯ ಜನ್ಮಗಳಲ್ಲಿ ಜನಿಸಿದರೂ ಮಂದಮತಿಯಾಗಿದ್ದರಿಂದ ತಮ್ಮ ನಾಮವು ನನ್ನ ನೆನಪಿಗೆ ಬರಲಿಲ್ಲ. ಸ್ವಾಮಿ, ನಾನು ಸ್ವೇದಜ, ಅಂಡಜ, ಉದ್ಭಿಜ, ಪಶು ಮೊದಲಾದ ಯೋನಿಗಳಲ್ಲಿಯೂ ಸ್ಥಾವರ ಜಂಗಮಗಳಾಗಿಯೂ ಜನಿಸಿದೆನು. ಅಂದ ಮೇಲೆ ನನಗೆ ಜ್ಞಾನವು ಹೇಗೆ ಬರಬೇಕು? ಈ ಪ್ರಕಾರವಾದ ನಾನಾ ಜನ್ಮಗಳಲ್ಲಿ ಮನುಷ್ಯ ಜನ್ಮವು ವಿಶೇಷವು. ಆದರೆ ಶೂದ್ರ ಜಾತಿಗಳೇ ಬಹಳ. ಆ ಜಾತಿಗಳಲ್ಲಿ ಜನ್ಮ ತಾಳಿದರೆ ತಮ್ಮ ಮೇಲೆ ಭಕ್ತಿ ಮಾಡಲು ಹೇಗೆ ತಿಳಿಯಬೇಕು? ಸಮಸ್ತ ಮನುಷ್ಯ ಜನ್ಮಗಳಲ್ಲಿ ಬ್ರಾಹ್ಮಣ ಜನ್ಮವು ಶ್ರೇಷ್ಠವು. ಆದರೆ ಗುರುಭಕ್ತಿಯನ್ನು ತಿಳಿಯದೆ ಮನುಷ್ಯನು ಮೂರ್ಖನಾದರೆ ಏನು ಮಾಡಬೇಕು? ಅವನ ಜನ್ಮವು ವ್ಯರ್ಥವು. ಮನುಷ್ಯ ಜನ್ಮದ ಗರ್ಭ ಉತ್ಪತ್ತಿ ಮೊದಲಾದವು ಹೇಗೆಂದರೆ, ಮೊದಲು ತಾಯಿಯ ಶೋಣಿತವು ತಂದೆಯ ವೀರ್ಯವು ತಾಯಿ ತಾಯಿಯ ಗರ್ಭದಲ್ಲಿ ಕೂಡಿ ಆಗ ಮುಷಿಯಲ್ಲಿಯ ಕಾದ ಬಂಗಾರವಾದಂತಾಯಿತು. ಆಮೇಲೆ ಅದು ಐದು ದಿವಸಗಳಲ್ಲಿ ಬುದ್ಬುದಾಕಾರವಾಗುವುದು. ಹದಿನೈದು ದಿವಸಗಳಲ್ಲಿ ಅದು ಏಕರಸವಾಯಿತು. ಅದರಲ್ಲಿ ಇನ್ನೂ ಪಂಚತತ್ವವು ಕೂಡಿದ್ದಿಲ್ಲ. ಆಗ ಪಾಮರನಾದ ನಾನು ನಿಮ್ಮನ್ನು ಹೇಗೆ ತಿಳಿಯಲಿ? ಮೊದಲನೇ ತಿಂಗಳಿನಲ್ಲಿ ಅದು ಒಂದು ಪಿಂಡವಾಯಿತು. ಎರಡನೇ ತಿಂಗಳಲ್ಲಿ ಅದಕ್ಕೆ ತಲೆಯು ಕಾಲುಗಳು ಹುಟ್ಟಿದವು. ಮೂರನೇ ತಿಂಗಳಲ್ಲಿ ಸರ್ವ ಅವಯವಗಳು, ನಾಲ್ಕನೇ ತಿಂಗಳಲ್ಲಿ ನವದ್ವಾರಗಳು ಉಂಟಾದವು. ಪೃಥ್ವಿ, ಆಪ, ತೇಜ, ವಾಯು, ಆಕಾಶಗಳೆಂಬ ಪಂಚತತ್ವಗಳು ಕೂಡಿದ ಕೂಡಲೇ ಪ್ರಾಣವು ಬಂತು. ಆಗ ನನಗೆ ತಮ್ಮ ಸ್ಮರಣೆಯು ಹೇಗೆ ಬರಬೇಕು? ಐದನೇ ತಿಂಗಳಲ್ಲಿ ತ್ವಚ, ರೋಮ ಅಂದರೆ ಚರ್ಮ, ಕೂದಲುಗಳು, ಆರನೇ ತಿಂಗಳಲ್ಲಿ ಶ್ವಾಸೋಚ್ಛ್ವಾಸಗಳು, ಏಳು ಎಂಟನೇ ತಿಂಗಳಲ್ಲಿ ನಾಲಿಗೆ, ಮೂಗು, ಕಿವಿ, ಮೇಧ, ಮಚ್ಚಾಗಳು ದೃಢವಾದವು.
ಸ್ವಾಮಿ, ಈ ಪ್ರಕಾರ ನಾನು ಒಂಬತ್ತು ತಿಂಗಳು ತಾಯಿಯ ಗರ್ಭದಲ್ಲಿದ್ದು ಪಿತ್ತ ವಿಷ್ಟ ಮೂತ್ರಗಳಲ್ಲಿ ಹೊರಳಾಡುತ್ತಾ ಬಹಳ ಕಷ್ಟಪಟ್ಟೆನು. ತಾಯಿಯು ನನ್ನ ಮನ ತನ್ನ ಮನಸ್ಸಿಗೆ ಬಂದಂತೆ ತಿಂದ ಬಿಸಿ ಉಪ್ಪು ಹುಳಿ ಖಾರ ಮೊದಲಾದ ಪದಾರ್ಥಗಳಲ್ಲಿ ಬಿದ್ದು ಹೊರಳಾಡಿ ಬಹಳ ದುಃಖಪಟ್ಟೆನು. ಆ ದುಃಖವನ್ನು ಯಾರಿಗೆ ಹೇಳಲಿ ಸ್ವಾಮಿ? ತಾಯಿಯು ಮನಸ್ಸಿಗೆ ಬಂದದ್ದನ್ನು ತಿಂದಿದ್ದರಿಂದ ನನಗೆ ಅಪಾರ ಕಷ್ಟವಾಯಿತು. ಹೀಗೆ ಒಂಬತ್ತು ತಿಂಗಳವರೆಗೆ ತಾಯಿಯ ಗರ್ಭದಲ್ಲಿದ್ದು ಬಹಳ ಕಷ್ಟಪಟ್ಟೆನು. ಆಗ ನನಗೆ ನಿಮ್ಮ ಸ್ಮರಣೆಯು ಬರದೆ ಮಾಯೆಯಿಂದ ಕೂಡಿದವನಾಗಿ ತಮ್ಮ ಚರಣಗಳನ್ನು ಕಾಣಲಿಲ್ಲ. ಆಮೇಲೆ ಯೋನಿದ್ವಾರದಿಂದ ಭೂಮಿಯ ಮೇಲೆ ಜನಿಸಿ ಬಂದೆನು. ಆಗ ನನ್ನ ಹಣೆಯಲ್ಲಿ ಬ್ರಹ್ಮನಿಂದ ಆಯಸ್ಸು ಬರೆಯಲ್ಪಟ್ಟಿತು. ಮನುಷ್ಯರಿಗೆ ನಿ ರಾತ್ರಿಯಲ್ಲಿ ನಿದ್ದೆ ಬರುವುದಾದ್ದರಿಂದ ಆ ಆಯುಷ್ಯದಲ್ಲಿ ಅರ್ಧ ಭಾಗ ನಿದ್ದೆಯಲ್ಲಿಯೇ ಹೋಯಿತು. ಉಳಿದ ಆಯುಷ್ಯದಲ್ಲಿ ಬಾಲ್ಯ, ಯೌವನ, ವಾರ್ಧಕ್ಯಗಳೆಂಬ ಮೂರು ಅವಸ್ಥೆಗಳು ಬಂದವು. ಈ ಮೂರು ಅವಸ್ಥೆಗಳಲ್ಲಿ ಒಂದೊಂದು ತರಹದ ಕಷ್ಟವಾಯಿತು. ಏನೆಂದು ತಾನೇ ಹೇಳಲಿ? ಬಾಲ್ಯದಲ್ಲಿ ನನಗೆ ಬಹಳ ಕಷ್ಟವಾಯಿತು. ಜನಿಸಿದ ಹನ್ನೆರಡನೆಯ ದಿವಸ ನನ್ನನ್ನು ತೊಟ್ಟಿಲದಲ್ಲಿ ಹಾಕಿದರು. ಆಗ ನಾನು ನನ್ನ ಮಲಮೂತ್ರದಲ್ಲಿ ಹೊರಳಾಡಿದೆನು. ಸ್ವಾಮಿ, ಆ ಬಾಲ್ಯದ ದುಃಖವನ್ನು ನೆನೆಸಿಕೊಂಡರೆ ಈಗ ಹೃದಯವು ಒಡೆದು ಹೋಗುವುದು. ಶ್ರೀ ಗುರುನಾಥನೇ, ಏನು ಹೇಳಲಿ? ಅಲ್ಲಿ ನಾನಾ ಕಷ್ಟಗಳನ್ನು ಭೋಗಿಸಿದೆನು. ನಾನು ನಿರಂತರ ಹಾಸಿಗೆಯಲ್ಲಿ ಮಲಗಿ ಮಲಮೂತ್ರಗಳಲ್ಲಿ ಹೊರಳಾಡುತ್ತಾ ನನ್ನ ಮಲವನ್ನು ನಾನೇ ತಿನ್ನುತ್ತಾ ಅಜ್ಞಾನಾಂಧಕಾರದಲ್ಲಿ ಮುಚ್ಚಲ್ಪಟ್ಟೆನು. ಒಮ್ಮೆ ಹೊಟ್ಟೆ ನೋವಿನಿಂದ ನಾನು ಅಳುತ್ತಿರಲು ನನ್ನ ತಾಯಿಯು ಕೂಸು ಹಸಿರಿದಿರುವುದೆಂದು ಮಲಕೊಡುತ್ತಿದ್ದಳು. ಹಸಿವೆಯಿಂದ ಅಳಹತ್ತಿದರೆ ಹೊಟ್ಟೆ ನೋಯಬಹುದೆಂದು ಬಾಯೊಳಗೆ ಬಟ್ಟಿಟ್ಟು ಔಷಧ ಕುಡಿಸುತ್ತಿದ್ದಳು. ಹೀಗೆ ಹಸಿವಿನಿಂದ ನಾನು ಅಳಹತ್ತಲು ತೊಟ್ಟಿಲಲ್ಲಿ ಹಾಕಿ ಹಾಡುತ್ತಾ ತೂಗುವಳು. ಹಸಿವಿನಿಂದ ನಾನು ಮತ್ತೂ ಅಳಹತ್ತಿದರೆ ಯಾಕೋ ಕೂಸು ಬಹಳ ಅಳುತ್ತದೆಂದು ಮುಖಕ್ಕೆ ಕಾಂಜಿ ಎಣ್ಣೆಯನ್ನು ಸಿಂಪಡಿಸಿ ಮಂತ್ರಿಸಿ ರಕ್ಷೆಯನ್ನು ಕಟ್ಟುವಳು. ಆದರೆ ನನಗೆ ಹಸಿವೆಯಾದದ್ದು ತಿಳಿಯದೆ ತಾಯಿಯು ನನ್ನನ್ನು ಮತ್ತೆ ತೊಟ್ಟಿಲಲ್ಲಿ ಹಾಕುತ್ತಿದ್ದಳು. ಆ ಕೌತುಕವನ್ನು ಏನೆಂದು ತಾನೇ ಹೇಳಲಿ? ಅಲ್ಲಿಯ ಹಾಸಿಗೆಯಲ್ಲಿ ಇದ್ದ ಚೇಳು ನನ್ನ ಬೆನ್ನಿಗೆ ಕಡಿಯಲು ನಾನು ಬಹಳವಾಗಿ ಅಳುತ್ತಿದ್ದೆನು. ಚೇಳು ಕಡಿದದ್ದು ತಾಯಿಗೆ ತಿಳಿಯದೆ ನನ್ನನ್ನು ಮತ್ತೆ ತೊಟ್ಟಿಲಲ್ಲಿಯೇ ಮಲಗಿಸಿ, ಬಾಳ ಸುಮ್ಮನಿರು ಸುಮ್ಮನಿರು ಎಂದು ಹೇಳಿ ಕೈಯಲ್ಲಿ ಕರೆ ಕರೆದುಕೊಂಡು ಮಲೆ ಕೊಡುತ್ತಿದ್ದಳು. ಆ ಚೇಳು ಕಡಿದ ದುಃಖದಿಂದ ನಾನು ಸ್ತನಪಾನ ಮಾಡದಿರಲು ಮತ್ತೆ ಆ ಭಯಂಕರವಾದ ತೊಟ್ಟಿಲದಲ್ಲಿ ಮಲಗಿಸುತ್ತಿದ್ದಳು. ಆಗ ನನಗೆ ಪುನಃ ಆ ಚೇಳು ಕಡಿಯುತ್ತಿತ್ತು. ಆದ್ದರಿಂದ ನನಗೆ ಪ್ರಾಣಾಂತಿಕ ದುಃಖವಾಗುತ್ತಿತ್ತು. ತಾಯಿಯು ಹುಳಿ ಉಪ್ಪು ಖಾರಗಳನ್ನು ತಿನ್ನಲು ಅವಳ ಮೊಲೆ ಹಾಲು ಹುಳಿ ಮಧುರವಾಗಿರುತ್ತಿದ್ದುದರಿಂದ ನಾನು ಸದಾ ಕೆಮ್ಮುತ್ತಿದ್ದೆನು. ಆಗ ತಾಯಿಯು ನನಗೆ ನಾನಾ ಥರದ ಔಷಧಗಳನ್ನು ಹಾಕುತ್ತಿದ್ದಳು. ಆದ್ದರಿಂದ ನನಗೆ ಕಣ್ಣು ನೋವಾಗುತ್ತಿತ್ತು. ಆಗ ಕಣ್ಣು ಬಂದವೆಂದು ತಿಳಿದು ನನ್ನ ಕಣ್ಣೊಳಗೆ ಕುಂಕುಮ ಮತ್ತು ಲವಣಾಕ್ಷರಗಳನ್ನು ಹಾಕುತ್ತಿದ್ದಳು.
ಈ ರೀತಿಯ ಬಾಲ್ಯದಲ್ಲಿಯೇ ದುರಂಧರವಾದ ಕಷ್ಟವನ್ನು ಸಹಿಸುತ್ತಾ ಬೆಳೆದು ಹನ್ನೆರಡು ವರ್ಷದವನಾದೆನು. ಗುರುರಾಯ, ಹಾಗಾದರೂ ನನಗೆ ನಿಮ್ಮ ಚರಣ ಸ್ಮರಣೆಯು ಹೇಗೆ ಬರಬೇಕು? ಬರಲಿಲ್ಲ. ಅದರಿಂದ ನಾನು ಬಹಳ ಕಷ್ಟಪಟ್ಟೆನು. ಆಗ ನನಗೆ ಪೂರ್ವಜನ್ಮದ ಸ್ಮರಣೆಯೂ ಆಗಲಿಲ್ಲ. ಈ ಪ್ರಕಾರ ಆಯುಷ್ಯದಲ್ಲಿ ಬಾಲ್ಯದ ಭಾಗವು ಕಳೆದು ಯೌವನ ವಾರ್ಧಕ್ಯಗಳೆಂಬ ಎರಡು ಭಾಗಗಳು ಉರುಳಿದವು. ಯೌವನದಲ್ಲಿ ಶರೀರದಲ್ಲಿ ಮನ್ಮಥ ಬಾಧೆಯು ವ್ಯಾಪಿಸಿ ಪತಂಗವು ಭ್ರಮೆಯಿಂದ ಹೋಗಿ ದೀಪದ ಮೇಲೆ ಬೀಳುವಂತೆ ನಾನು ಉನ್ಮತ್ತನಾಗಿ ವಿಚಾರ ಮಾಡದೆ ತಾಯಿ, ತಂದೆ, ಗುರು ಮೊದಲಾದವರನ್ನು ನಿಂದಿಸುತ್ತಾ ಕುಲ ಕುಲವನ್ನು ವಿಚಾರ ಮಾಡದೆ ಪರಸ್ತ್ರೀಯರಲ್ಲಿ ಮನಸ್ಸು ಮಾಡಿ ರಮಿಸುತ್ತಾ ಬ್ರಾಹ್ಮಣರನ್ನು ಪರೋಪರಿಯಿಂದ ಹಳೆಯುತ್ತಾ ಮುದುಕರನ್ನು ಕಂಡು ಚೇಷ್ಟೆ ಮಾಡುತ್ತಾ ಬಹಳ ಮದವೇರಿದವನಾಗಿ ನಿಮ್ಮ ಚರಣಗಳನ್ನು ನೆನೆಯದೆ ಪಾಪಕ್ಕೆ ಎರವಾದೆನು. ಒಂದು ಚೂರು ಮಾಂಸದ ಆಸೆಗಾಗಿ ಮೀನವು ಪ್ರಾಣವನ್ನೇ ಬಿಡುವಂತೆ ನಾನು ಮದನ ಬಾಣ ಪೀಡಿತನಾಗಿ ಇಂದ್ರಿಯ ವಶನಾಗಿ ನಾನಾ ಜಾತಿಯ ಸ್ತ್ರೀಯರನ್ನು ಇಟ್ಟುಕೊಂಡೆನು. ಪರದ್ರವ್ಯವನ್ನು ಅಪಹರಿಸಿದನು. ಸಿದ್ಧ ಮಹಂತರನ್ನು ನಿಂದಿಸಿದನು. ಸ್ವಾಮಿ, ಆಗ ನನ್ನ ದೃಷ್ಟಿಗೆ ಏನೂ ತೋರಲಿಲ್ಲ. ಈ ಪ್ರಕಾರ ನಾನು ಕಾಮದಿಂದ ವ್ಯಾಪಿಸಿ ಹಿಂದು ಮುಂದಿನ ವಿಚಾರವನ್ನು ಮಾಡದೆ ಪತಂಗವು ಹೋಗಿ ದೀಪದ ಮೇಲೆ ಬೀಳುವಂತೆ ಮದದಿಂದ ಕೂಡಿ ಒಳ್ಳೆಯ ಬುದ್ಧಿವಾದವನ್ನು ಕೇಳದೆ ನಿಮ್ಮ ಚರಣ ಸ್ಮರಣೆಯನ್ನು ಮಾಡದೆ ಯೌವನ ಕಾಲವನ್ನು ಕಳೆದೆನು. ಸ್ವಾಮಿ, ಆಮೇಲೆ ನನಗೆ ವೃದ್ಧಾಪ್ಯವು ಬರಲು ನಾನು ಸ್ತ್ರೀ ಪುತ್ರರಿಗೆ ಬೇಸರಾಗಿ ಅವರಿಂದ ನಿಂದಿಸಿಕೊಳ್ಳುತ್ತಿದ್ದೆನು. ಶ್ವಾಸೋಚ್ಛ್ವಾಸದಲ್ಲಿ ಕಫ ಬೀಳುತ್ತಿರುವುದರಿಂದ ಸದಾ ನನಗೆ ಕೆಮ್ಮು ಬರುತ್ತಿತ್ತು. ಅವಯವಗಳು ನಡುಗುತ್ತಿದ್ದವು. ಕರೆ ಕೂದಲು ಹೋಗಿ ಬಿಳೆ ಕೂದಲು ಬಂದವು. ಹಲ್ಲುಗಳು ಬಿದ್ದು ಏನೂ ತಿನ್ನಲಿಕ್ಕೆ ಬರುತ್ತಿದ್ದಿಲ್ಲ. ಬರಬರುತ್ತಾ ಕಿವಿಗಳು ಕೇಳದಾದವು, ಕಣ್ಣುಗಳು ಕಾಣದಂತಾದವು. ಈ ಪ್ರಕಾರ ನಾನು ಕಷ್ಟಪಟ್ಟಾಗಲೂ ಇವತ್ತಿನವರೆಗೆ ನನಗೆ ತಮ್ಮ ಸೇವೆಯು ಘಟಿಸಲಿಲ್ಲ. ಸ್ವಾಮಿ ಗುರುನಾಥ, ಉದ್ಧಾರಕನೇ, ಹೀಗಾದರೂ ನನ್ನನ್ನು ಈ ಭವಸಾಗರದಿಂದ ಪಾರು ಮಾಡು. ನಾನು ಈ ಪ್ರಕಾರದ ಮಂದಮತಿಯಾಗಿದ್ದರಿಂದ ತಮ್ಮ ಚರಣಗಳ ಗುರುತು ಅರಿಯನು. ಸ್ವಾಮಿ, ನೀವು ಕೇವಲ ನಾರಾಯಣರಾಗಿ ತ್ರೈಮೂರ್ತಿಗಳ ಅವತಾರವಾಗಿರುತ್ತೀರಿ. ಗುರುನಾಥ, ನೀನೇ ವಿಶ್ವ ತಾರಕನು, ನೀನೇ ಮನುಷ್ಯ ದೇಹ ಧರಿಸಿದ ಪರಬ್ರಹ್ಮ ಮೂರ್ತಿಯು. ದಿವಾಂಧರಾದ ಅಂದರೆ ಹಗಲಿನಲ್ಲೇ ಕುರುಡರಾದ ಜನರು ನಿಮ್ಮ ಮಹಿಮೆಯನ್ನು ಅರಿಯರು. ನೀನು ವಿಶ್ವ ಪಾಲಕನು, ನಾನು ನಿಮ್ಮ ದಾಸ ಮತ್ತು ಸೇವಕನು. ಸ್ವಾಮಿ, ದಯಮಾಡಿ ಈ ಸಂಸಾರ ಸಾಗರದಿಂದ ನನ್ನನ್ನು ತೀವ್ರವಾಗಿ ದಾಟಿಸಿರಿ ಎಂದು ಆ ಪವಿತ್ರನಾದ ನಂದಿಯು ಆನಂದದಿಂದ ಶ್ರೀಗುರುಗಳ ಸ್ತೋತ್ರ ಮಾಡುತ್ತಿರಲು ಜನರು ಆ ವಿಚಿತ್ರವನ್ನು ನೋಡುತ್ತಿದ್ದರು. ಆಗ ಆ ನಂದಿ ಬ್ರಾಹ್ಮಣನು ಅಲ್ಲಿ ನೆರೆದ ಎಲ್ಲ ಜನರನ್ನು ಕುರಿತು, ಇಲ್ಲಿ ಕೂಡ ಎಲ್ಲ ಜನರು ನಾನು ಹೇಳುವುದನ್ನು ಕೇಳಿರಿ. ಗುರುಗಳು ನಿಶ್ಚಯವಾಗಿ ಪರಬ್ರಹ್ಮ ಸ್ವರೂಪರು. ನಾನು ಬಹಳ ಪಾಪವನ್ನು ಮಾಡಿದ್ದೆನು. ಇವರ ದರ್ಶನದಿಂದ ನನ್ನ ಪಾಪವೆಲ್ಲ ದೂರವಾಯಿತು.
ಯಾವನು ಗುರುಕೃಪೆಯನ್ನು ಸಂಪಾದಿಸುವನೋ ಅವನ ಪಾಪಗಳೆಲ್ಲ ಹುಲ್ಲು ಬಣವೆಗೆ ಬೆಂಕಿ ಹತ್ತಿದ ಕೂಡಲೇ ಹೇಗೆ ಸುಟ್ಟು ಹೋಗುವುದೋ ಹಾಗೆ ಸುಟ್ಟು ಹೋಗುವವು. ಅದರಂತೆ ಈಗ ನನ್ನ ಪಾಪಗಳೆಲ್ಲವೂ ಸುಟ್ಟು ಹೋದವು. ಚರಣಂ ಪವಿತ್ರಂ ವಿತತಂ ಪುರಾಣಂ ಎಂದು ವೇದಶಾಸ್ತ್ರಗಳು ಹೇಳುವವು. ಗುರುಗಳ ಹೊರತು ಬೇರೆ ದೇವರಿಲ್ಲ. ಅದರಿಂದ ಗುರುಗಳನ್ನು ಭಜಿಸಿರಿ, ಸೇವಿಸಿರಿ. ಗುರುಚರಣಗಳಿಗೆ ನಮಸ್ಕಾರ ಮಾಡಿದರೆ ಬ್ರಹ್ಮನು ಒಂದು ವೇಳೆ ನಮ್ಮ ಹಣೆಯಲ್ಲಿ ದುಷ್ಟಾಕ್ಷರವನ್ನು ಬರೆದಿದ್ದರೆ ಅವು ಉತ್ತಮಾಕ್ಷರಗಳಾಗಿ ನಮಗೆ ಸ್ಥಿರವಾದ ಇಷ್ಟಾರ್ಥಗಳಾಗುವವು. ಕಾಮಧೇನು ಸ್ವರೂಪರಾದ ಶ್ರೀ ನರಸಿಂಹ ಸರಸ್ವತಿ ಗುರುವರಿಯರು ಪ್ರತ್ಯಕ್ಷವಾಗಿ ನಿಮ್ಮ ಹತ್ತಿರದಲ್ಲಿರಲು ನೀವು ಏಕೆ ಗುರುತಿಸಲಿಲ್ಲ? ಇನ್ನಾದರೂ ಶ್ರೀ ಗುರುಗಳನ್ನು ಏಕೋಭಾವದಿಂದ ಭಜಿಸಿರಿ. ಇವರನ್ನು ಭಜಿಸಿದರೆ ಇವರು ನಿಮಗೆ ಅನೇಕ ಇಹ ಸೌಖ್ಯಗಳನ್ನು ಕೊಟ್ಟು ಅಂತ್ಯದಲ್ಲಿ ವೈಕುಂಠ ಪದವಿಯನ್ನು ಕೊಡುವರು. ಸಂದೇಹವಿಲ್ಲದೆ ನಿಮಗೆ ಸುಖವಾಗುವುದು. ನನ್ನ ಈ ಮಾತು ತ್ರಿವಾರ ಸತ್ಯ ಸತ್ಯ ಸತ್ಯವೆಂದು ತಿಳಿಯಿರಿ ಎಂದು ಸ್ತೋತ್ರ ಮಾಡಿದನು. ಇದನ್ನು ಕೇಳಿ ಗುರುಗಳು ಅತ್ಯಂತ ಹರ್ಷಿತರಾಗಿ, ಎಲೈ ನಂದಿಯೇ, ಇವತ್ತಿನಿಂದ ನಿನಗೆ ನಿಶ್ಚಯವಾಗಿ ಕವೀಶ್ವರನೆಂದು ಹೆಸರನ್ನಿಟ್ಟಿರುವೆನು ಎಂದು ಹೇಳಿದರು. ಈ ಪ್ರಕಾರ ಕೃಪೆಯಿಂದ ಹೇಳಿದ್ದನ್ನು ಕೇಳಿ ಭಕ್ತಿಯಿಂದ ನಂದಿಯು ಶ್ರೀ ಗುರುಗಳ ಗಿರಿ ಶ್ರೀ ಗುರುಚರಣಗಳಿಗೆ ವಂದಿಸಿದನು. ಆ ಕೂಡಲೇ ಅವನ ಮೊಣಕಾಲ ಮೇಲಿದ್ದ ಕುಷ್ಠವೂ ಹೋಯಿತು. ಮುಂದೆ ಆನಂದದಿಂದ ಕವೀಶ್ವರನೆಂಬ ಹೆಸರಿನಿಂದ ಗುರುಗಳ ಸೇವೆ ಮಾಡುತ್ತಾ ಅಲ್ಲಿಯೇ ಇದ್ದನು. ಎಲೈ ನಾಮಧಾರಕನೇ, ಈ ನಂದಿ ಕವಿಯಂತೆ ಗುರುಗಳ ಕೃಪೆಯಿಂದ ನರಹರಿ ಮತ್ತು ನರಸಿಂಹ ಮತ್ತು ನರಹರಿ ಎಂಬ ಮತ್ತೊಬ್ಬ ಕವಿಯೂ ಆಗಿ ಅವನು ಗುರುಗಳ ಸೇವಕನಾದನು ಎಂದು ಸಿದ್ಧರು ಹೇಳಲು, ಆಗ ನಾಮಧಾರಕನು ಕೈಮುಗಿದು, ಸ್ವಾಮಿ ಕೃಪಾನಿಧಿಗಳೇ, ಶ್ರೀ ಗುರುಗಳ ಮಂದಿರದಲ್ಲಿ ನರಸಿಂಹನೆಂಬ ಮತ್ತೊಬ್ಬ ಕವಿಯು ಹೇಗೆ ಆದರು ಎಂಬುದನ್ನು ವಿಸ್ತಾರವಾಗಿ ನನಗೆ ಹೇಳಿರಿ. ಶ್ರೀ ಗುರುಚರಿತ್ರೆ ಕೇಳಬೇಕೆಂಬ ಅಭಿಲಾಷೆಯು ನನಗೆ ಬಹಳ ಇದೆ ಎಂದನು ಎಂದು ಸರಸ್ವತಿ ಗಂಗಾಧರನು ಹೇಳಿ, ಎಲೈ ಶ್ರೋತೃಗಳಿರ, ಮುಂದಿನ ಮನೋಹರ ಹಾಗೂ ವಿಸ್ತಾರವಾದ ಕಥೆಯನ್ನು ಕೇಳಿದರೆ ಶ್ರೀ ಗುರುಗಳ ನಾಮಸ್ಮರಣೆಯು ಕಾಮಧೇನು ಸ್ವರೂಪವಾಗುವುದು ಎಂದನು. ಹೀಗೆ ಶ್ರೀ ಗುರುಚರಿತ್ರಾಮೃತದಲ್ಲಿ ಸಿದ್ಧ ಮುನಿ ಸಂವಾದದಲ್ಲಿ ಕವೀಶ್ವರಾಖ್ಯಾನವನ್ನು ಪ್ರೇಮದಿಂದ ಹೇಳಿದೆ. ಇತಿ ಶ್ರೀ ಗುರುಚರಿತ್ರ ಪರಮಕಥಾ ಕಲ್ಪತರೋ ಶ್ರೀ ನರಸಿಂಹ ಸರಸ್ವತ್ಯುಪಾಖ್ಯಾನೆ ಸಿದ್ಧ ನಾಮಧಾರಕ ಸಂವಾದೆ ಕುಷ್ಠ ಬ್ರಾಹ್ಮಣ ಉದ್ಧರಣ ಪಿಂಡ ಪ್ರಕೃತಿ ವರ್ಣನ ಕವೀಶ್ವರ ಕೃತಂ ನಾಮ ಪಂಚಾಶತ್ವಾರಿಂಶೋಧ್ಯಾಯ. ಶ್ರೀ ಗುರುನಾಥಾರ್ಪಣಮಸ್ತು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.